ಹೆಣ್ಣಿಗೆ ಸೀರೆ
ಆಶ್ಚರ್ಯ, ಇದೇ ಮೊದಲ ಬಾರಿಗೆ ಬೆಂಗಳೂರಿನಲ್ಲಿ ಕಂಚಿಕೋ ತುಳಸಿ ಸಿಲ್ಕ್ನವರು 1 ರೂಪಾಯಿಗೆ ಒಂದು ಸೀರೆ ಕೊಡ್ತಾ ಇದ್ದಾರಾ?
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಆಚೆ ಬೋರ್ಡಲ್ಲಿ 1 ರುಪಿಗೆ ಒಂದು ಸ್ಯಾರಿ ಅಂತ ಹೇಳಿದ್ರಲ್ಲ, 2 ರುಪೀಸ್ ಇದೆ, ಟೂ ಸ್ಯಾರೀಸ್ ತಗೋಬೋದಾ?
ತೊಗೊಬೋದು ಮೇಡಮ್. ಅದಕ್ಕಿಂತ ಮುಂಚೆ ಬೇಕಾದಷ್ಟು ವೆರೈಟೀಸ್ ಇದೆ, ಅದನ್ನು ನೋಡ್ಕೊಂಬನ್ನಿ ಒಂದ್ಸಲ.
ಎಸ್, ಇದು RR ನಗರಲ್ಲಿರೋ ಕಂಚಿಕೋ ತುಳಸಿ ಸಿಲ್ಕ್ಸ್. ಇಲ್ಲಿ ಚಿಕ್ಕಪೇಟೆ ಅಷ್ಟೇ ಕಡಿಮೆ ಬೆಲೆಯಲ್ಲಿ ಸಾಕಷ್ಟು ವೆರೈಟಿ ಸೀರೆಗಳು ಸಿಗುತ್ತೆ.
ಮೇಡಮ್ ನೋಡಿ, ಇದು ಬಾಂದಿನಿ ಸಾರಿ, ಇದು ಇಕ್ಕತ್ತು, ಇದು ಕಾಂಜೀವರಂ ಸಾರಿ, ಇದು ಮೈಸೂರು ಸಿಲ್ಕ್ ಮೇಡಮ್. ಇದು ಮೈಸೂರು ಸಿಲ್ಕ್ ಅಲ್ಲೇ ಸ್ವಲ್ಪ ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿ ಇದೆ. 3D ಸಾರಿ ಇದು. ಮೈಸೂರು ಸಿಲ್ಕ್ ಅಲ್ಲಿ 3D ಸಾರಿ ಅಂತ ಫೇಮಸ್ ಇವಾಗ. ಅದ್ರಲ್ಲಿ ಸೆಮಿ ಇದು. 3Dನಲ್ಲೇ ಪ್ಯೂರ್ ಬರುತ್ತೆ. ಇದು ಪ್ಯೂರ್ ಕಾಂಜೀವರಮೇ. ಗ್ರ್ಯಾಂಡ್ ಬೇಡ, ಸ್ವಲ್ಪ ಫ್ಯಾನ್ಸಿ ಬೇಕು ಅನ್ನೋರು ಈ ಥರ ಟ್ರೈ ಮಾಡ್ಬೋದು. ಪ್ಯೂರ್ ಕಾಂಜೀವರಮ್. ಇದೆಲ್ಲ ವೆಡ್ಡಿಂಗ್ ಕಲೆಕ್ಷನ್ನು. ಸ್ಟಾರ್ಟಿಂಗ್ ನಿಮಗೆ 12,000ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ರೆಡಿಮೇಡ್ ಬ್ಲೌಸಸ್ಸು ಇದೆಲ್ಲ 300, 350 ರೇಂಜಲ್ಲಿ ಬರುತ್ತೆ ಮೇಡಮ್. ತುಂಬ ವೆರೈಟೀಸ್ ಬ್ಲೌಸ್ ಇದೆ, ವೆಲ್ವೆಟ್ ಬ್ಲೌಸ್ ಇದೆ.
ಸಾವಿರಾರು ರೂಪಾಯಿ ಕೊಟ್ಬಿಟ್ಟು ಬ್ಲೌಸ್ ಹೊಲ್ಸೋದಕ್ಕಿಂತ ಇದೆ ಬೆಸ್ಟ್ ಅನ್ಸುತ್ತಲ್ಲ?
ರೆಡಿ ಬ್ಲೌಸ್ ಮೇಡಮ್, ಹೌದು. ಇವಾಗೆಲ್ಲ ಅದೇ fast moving.
Okay.
Thank you madam. Madam, ಇಷ್ಟೆಲ್ಲ ಆಫರ್ ನೋಡಿದ್ರಿ. ಇದೊಂದು ಆಫರ್ ಇದೆ ಮ್ಯಾಮ್.
ಏನಿದು?
ಇದು ವರಮಹಾಲಕ್ಷ್ಮಿಗೆ ಅಂತ ನಾವು ಕಾರ್ಡ್ ಮಾಡಿಸಿದ್ದೀವಿ. ಮಂತ್ಲಿ ಮಂತ್ಲಿ 1000 ರುಪೀಸ್ ಪೇ ಮಾಡಿದ್ರೆ 12,000 ಆಗುತ್ತೆ. ನಾವು ನಿಮಗೆ 16,000 ರುಪೀಸ್ಗೆ ನೀವು ಏನು ಬೇಕೋ ಬೈ ಮಾಡ್ಬೋದು.
ಅಂದ್ರೆ 4,000 ಜಾಸ್ತಿ ಕೊಡ್ತೀರಾ?
ಹೌದು.
ಈಗಲೇ ಈ ವಿಡಿಯೋನ ಸೇವ್ ಮಾಡಿ. ಶಾಪ್ ಅವ್ರಿಗೆ ಈ ರೀಲ್ ತೋರಿಸಿದ್ರೆ ಹೆಚ್ಚು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಮತ್ತ್ಯಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಹಬ್ಬ ಬೇರೆ ಬಂದೇ ಬಿಡ್ತು. ಈಗಲೇ ಕಂಚಿಕೋ ತುಳಸಿ ಸಿಲ್ಕ್ಸ್ನ ವಿಸಿಟ್ ಮಾಡಿ. Happy shopping.